ಕ್ಯಾಂಗರೋ ಮನೆ, ಕ್ಯಾಂಗರೋ ಫ್ಯಾಮಿಲಿ ವಲ್ಲಬೀಸ್ ಅಂತ ಇದೆ. ಅದು ತುಂಬಾ ಫ್ರೆಂಡ್ಲಿ ಆಗಿ ನಾನೇನಾದ್ರೂ ಹಾಡ್ತಾ ಇದ್ರೆ ಬಂದ್ ಹಿಂಗ್ ಕುತ್ಕೊಂಡು ಹಿಂಗ್ ನೋಡುತ್ತೆ.
ಓಕೆ, ಇದು ಚೆನ್ನಾಗಿದೆ. ಇದು ಕ್ಯಾಂಗರೋ ಗ್ಯಾಂಗ್ ಹೋಗ್ಬಿಟ್ಟು ದೇವು ಮೃಗಾಲಯದಲ್ಲಿ ಹಾಡನ್ನು ಹೇಳೋದು ಅಂತ.
<laughs>
ಸೊ ಕ್ಯಾಂಗರುಗಳಿಗೆ ಯಾವ ಹಾಡು ಇಷ್ಟ?
ಅದಕ್ಕೆ ಸುಮ್ನೆ ಆನೆ ಸಿಂಹ ಚಿರತೆಯ ಒಂಟೆ ಹುಲಿ ಕರಡಿಯ ಕಣ್ಣೆದುರಲೇ ನೀ ನೋಡುವೆ ಆನಂದವೀ ನಗೆ ಕಾಡುವೆ, ಕಾಡಲ್ಲೇ ಇರುವೆಂದು ಪಡುವೆ ಭ್ರಮೆಯ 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 ಆಲಯ ಮೃಗಾಲಯ ಬಾನಾಡಿಗಳ ನಿಲಯ.
ಆಲಯ <laughs> ನಾಡಿಗಳ ನಿಲಯ. ಸೂಪರ್. ಅಂಬರೀಶ್ ಅವ್ರು ಆಕ್ಟ್ ಮಾಡಿರುವಂತ ಸಿನಿಮಾ ಇದೆ, ಝೂನಲ್ಲಿ ಶೂಟ್ ಆದಂತ ಸಿನಿಮಾ.
ಇದೆ.
ಆ ಸಿನಿಮಾದ ಹಾಡು. ಓಕೆ, ಇನ್ ಬೇರೆ ಬೇರೆ ಪ್ರಾಣಿಗಳಿಗೆ ಯಾವ್ಯಾವ ಹಾಡು ಇಷ್ಟ? ಸಾಮಾನ್ಯವಾಗಿ ಯಾವ ಹಾಡು ಹಾಡ್ತೀರಿ ಯಾವಾಗ್ಲೂ?
ಅವಕ್ಕೆ ಗೊತ್ತಾಗಲ್ಲ, ಬಟ್ ಈಗ ಕ್ಯಾಂಗರೋಸ್ ಮಾತ್ರ ಹಿಂಗ್ ನೋಡ್ತಾ ಇರತ್ತೆ, ಬಂದ್ ಹತ್ರನೇ ಬಂದ್ಬಿಡುತ್ತೆ ಅದು ಆಡ್ಕೊಂಡು.
ಓ ಹೌದಾ?
ಏನೋ ಮಾಡ್ತಾ ಇದಾನಲ್ಲ ಅವನು, ಏನೋ ಹೇಳ್ತಾ ಇದಾನಲ್ಲ, ನನ್ಗೆ ಹೇಳ್ತಾ ಇದ್ದಾನ ಅಂದ್ಬಿಟ್ಟು ಬಂದ್ಬಿಡುತ್ತೆ ಹತ್ರ.
ಓ ಹಂಗ? ಅಂದ್ರೆ ಹತ್ರ ಬರುತ್ತೆ, ಮೂತಿ ತಗೊಂಡ್ ಹತ್ರ ಬರುತ್ತೆ.
ಹತ್ರ ಹತ್ರ ಹಿಂಗ್ ಬಂದ್ಬಿಡುತ್ತೆ, ಹಿಂಗ್ ನೋಡ್ತಾ ಕೂತ್ಕೊಳ್ಳುತ್ತೆ.
ಹಾ.